ಮರಾಠ ಗೂಂಡಗಳಿಗೆ, ತಲೆ ಹಿಡ್ಕ ಮರಾಠಿಗರಿಗೆ, ತಲೆ ಹಿಡ್ಕ ಮರಾಠಿಗರಿಗೆ ಬೇಕೇ ಬೇಕು.
ಬೆಳಗಾವಿ ಜಿಲ್ಲೆಯ ಬಾಳೇಕುಂದ್ರಿ ಗ್ರಾಮದಲ್ಲಿ ಮರಾಠಿ ಬರಲ್ಲ, ಕನ್ನಡದಲ್ಲಿ ಮಾತನಾಡಿ ಅಂದ ಕಂಡಕ್ಟರ್ ಮೇಲೆ ಹಲ್ಲೆ. ಮರಾಠಿ ಪುಂಡರನ್ನು ಕೂಡಲೇ ಬಂಧಿಸಬೇಕೆಂದು ಜೊತೆಗೆ ಗಡಿಪಾರು ಮಾಡಬೇಕು ಎಂದು ಆಗ್ರಹಿಸಿ ಇಂದು ಆನೇಕಲ್ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಶಿವರಾಮೇಗೌಡರು ಮತ್ತು ರಾಜ್ಯ ಉಪಾಧ್ಯಕ್ಷ ಲೋಕೇಶ್ ಗೌಡರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಈ ವೇಳೆ ಪ್ರತಿಭಟನಾಕಾರರು ಆನೇಕಲ್ ಪಟ್ಟಣದ ರಾಘವೇಂದ್ರ ವೃತ್ತದಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದವರೆಗೆ ಬೃಹತ್ ಕಾಲ್ನಡಿಗೆ ಜಾಥಾ ನಡೆಸಿ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಮರಾಠಿ ಪುಂಡರನ್ನು ಕೂಡಲೇ ಬಂಧಿಸಬೇಕು ಎಂದು ಆಗ್ರಹಿಸಿದರು. ಇನ್ನು ಈ ವೇಳೆ ಪ್ರತಿಭಟನಾಕಾರರನ್ನು ಪೊಲೀಸರು ಬಂಧಿಸಲಾಯಿತು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಮರ ಸೇನೆಯ ಅಧ್ಯಕ್ಷ ಜಗದೀಶ್ ಗೌಡ, ಬೆಂಗಳೂರು ಅಧ್ಯಕ್ಷ ಶಂಕರ್, ಯಲಹಂಕ ಅಧ್ಯಕ್ಷ ಗುರು, ಆನೇಕಲ್ ತಾಲೂಕು ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ಶಶಿ, ವಿಜಿ, ಪ್ರಧಾನ ಕಾರ್ಯದರ್ಶಿ ಶೇಖರ್, ಸಮರ ಸೇನೆಯ ಜಿಲ್ಲಾ ಅಧ್ಯಕ್ಷ ಸನತ್, ರೈತ ಘಟಕ ಚಂದ್ರು, ಮಾದೇಶ್, ಮುನಿಕೃಷ್ಣ, ಮುಸ್ತಾಕ್, ಶೇಖರ್, ಪ್ರಕಾಶ್, ನಾಗರಾಜ್, ವಿಶ್ವನಾಥ್, ನಗರ ಅಧ್ಯಕ್ಷ ಆನಂದ್ ಮತ್ತು ಕರವೇ ಮುಖಂಡರುಗಳು ಹಾಜರಿದ್ದರು.
ಸಣ್ಣ ಎಂ ಎಸ್ ಎಂ ಎಸ್ ಪುಂಡರಿಗೆ, ಮರಾಠ ಗೂಂಡಗಳಿಗೆ, ಮರಾಠ. ನಿನ್ನೆ ದಿವಸ ನಮ್ಮ ಕರ್ನಾಟಕದ ನೆಲದಲ್ಲಿ ಕನ್ನಡದ ಚಾಲಕರು, ಕನ್ನಡದ ನಿರ್ವಾಹಕರು ಅಂದ್ರೆ ಕಂಡಕ್ಟರು, ನನಗೆ ಮರಾಠಿ ಭಾಷೆ ಬರಲ್ಲ, ಇದು ಕರ್ನಾಟಕ, ಕನ್ನಡದಲ್ಲಿ ಮಾತಾಡಿ ಅಂತ ಕೇಳಿದ್ದಕ್ಕೆ ಅವರ ಪಟಾಲಂಗಳು ಏಕಾಏಕಿ ನೂರಾರು ಜನ ನಮ್ಮ ಬಸ್ ಚಾಲಕರ ಮೇಲೆ ಆ ರೀತಿ ದೌರ್ಜನ್ಯಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ನೀವೇ ನೋಡಿದ್ದೀರ. ಇದಕ್ಕೆ ಪ್ರತಿಯಾಗಿ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಹಿಂದೆ ಪೊಲೀಸ್ ಜೀಪ್ಗಳನ್ನ ಸುಟ್ಟಿದ್ರು, ಪೊಲೀಸ್ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ್ರು, ಅವ್ರನ್ನೆಲ್ಲ ಬಂಧಿಸಿ ಗೂಂಡಾ ಕಾಯ್ದೆ ಹಾಕಿ ಅವ್ರನ್ನೆಲ್ಲ ಹೆಂಗೆ ಹುಟ್ಟಡಗಿಸಿದ್ರು, ಅದೇ ರೀತಿ ಇವತ್ತು ಚಾಲಕರ ಮೇಲೆ ದಾಳಿ ಮಾಡಿದಂತ ಆ ಎಂ ಎಸ್ ಷಂಡರನ್ನ, ಆ ನಾಡ ದ್ರೋಹಿಗಳನ್ನ ಕೂಡಲೇ ಬಂಧಿಸಿ ಕಠಿಣ ಕ್ರಮ ತಗೊಂಡು ಈ ನಾಡಿನಿಂದ ಗಡಿಪಾರು ಮಾಡಬೇಕು ಅಂತಕ್ಕಂಥ ಒತ್ತಾಯಕ್ಕೆ ಇವತ್ತು ಸಾಂಕೇತಿಕವಾಗಿ ಆ ಎಂ ಎಸ್ ಆ ಒಂದು ಸುಸಂಸ್ಕೃತ ಅಲ್ಲದ ಒಳ್ಳೆ ತಂದೆ ತಾಯಿಗೆ ಹುಟ್ಟದಲ್ಲೇ ಇರ್ತಕ್ಕಂಥ ಆ ಎಂ ಎಸ್ ಷಂಡರ ಭೂತದಾನ ಮಾಡೋದ್ರ ಮುಖಾಂತರ ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಿದ್ವಿ. ಬೆಳಗಾವಿಗೂ ಸಹ ನಾವೆಲ್ಲ ಹೋಗಿ ನೈತಿಕವಾಗಿ ಆ ಬೆಳಗಾವಿ ಕನ್ನಡಿಗರ ಜೊತೆ ನಾವಿದ್ದೀವಿ ಅಂತೇಳಿ ಆ ಹೋರಾಟದಲ್ಲಿ ನಾವೆಲ್ಲ ಭಾಗಿಯಾಗ್ತೀವಿ. ಇವತ್ತು ನಮ್ಮ ಸಂಘಟನೆಯವರು ಬೆಳಗಾವಿಯಲ್ಲಿ ಏನು ನಿನ್ನೆ ಅವರು ಹಲ್ಲೆ ಮಾಡಿದ್ರು, ಅದೇ ಜಾಗಕ್ಕೆ ಹೋಗಿ ನಮ್ಮ ಪ್ರತಿಭಟನೆಯ ತೀವ್ರತೆಯನ್ನು ತೋರಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇವತ್ತು ನಮ್ಮ ಈ ಸಾಂಕೇತಿಕ ಹೋರಾಟವನ್ನ ನನ್ನ ಆನೇಕಲ್ನ ಸಹೋದರರು ನಮ್ಮ ಲೋಕೇಶ್ ಅವರು, ಮಂಜು ಅವರು, ಇನ್ನೂ ಅನೇಕ ಅವರ ಸ- ಸೈನ್ಯ ಎಲ್ಲರೂ ಸಹ ಈ ಹೋರಾಟವನ್ನು ತೀವ್ರಗತಿಯಲ್ಲಿ ತಗೊಂಡು ಮಾಡಿರೋದಕ್ಕೆ ಅವ್ರಿಗೆ ಸಹ ನಾನು ಚಿರಋಣಿಯಾಗಿರ್ತೀನಿ ಅಂತಕ್ಕಂಥ ಹೇಳಿ, ನಾಡಿಗೆ ಸಂಬಂಧಪಟ್ಟಂತ ಯಾವುದೇ ನಾಡ ದ್ರೋಹ ಕೃತ್ಯಗಳಾದ್ರು ಇದೇ ರೀತಿ ಹೋರಾಟಗಳು ಮಾಡಬೇಕು ಅಂತೇಳಿ ತಮ್ಮೆಲ್ರಿಗೂ ವಿನಂತಿಸ್ಕೊತೇನೆ. ನಮಸ್ಕಾರ. ಕನ್ನಡಿಗರ ರಕ್ಷಣೆ ಕೊಡೋದು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ಮರಾಠ ಗೂಂಡಗಳಿಗೆ, ಮರಾಠ ಗೂಂಡಗಳಿಗೆ, ಗೂಂಡಗಳಿಗೆ.
ಕನ್ನಡಿಗರ ಹಲ್ಲೆ ಮಾಡಿದ ಮರಾಠ ತಲಾಡಿಗರಿಗೆ, ಕನ್ನಡಿಗರನ್ನು ಕೆಣಕಿದರೆ ಮರಾಠ ಗೂಂಡಗಳಿಗೆ, ಮರಾಠ ಗೂಂಡಗಳಿಗೆ, ತಲೆ ಹಿಡ್ಕ ಮರಾಠಿಗರಿಗೆ, ತಲೆ ಹಿಡ್ಕ ಮರಾಠಿಗರಿಗೆ. ಅಯ್ಯಯ್ಯ ಅಯ್ಯಯ್ಯ ಅಯ್ಯಯ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಅಯ್ಯಯ್ಯ.
ನಾಡದ್ರೋಹಿ ಎಂ ಎಸ್ ಗೂಂಡಗಳಿಗೆ, ವಾಹನ ಚಾಲಕರ ಮೇಲೆ, K S R T C bus ಚಾಲಕರ ಮೇಲೆ, ನಿರ್ವಾಹಕರ ಮೇಲೆ ನಾಮರ್ದರು ಹಲ್ಲೆ ಮಾಡಿದ್ದಾರೆ. ಹಲ್ಲೆಯನ್ನ ಖಂಡಿಸಿ ಇವತ್ತು ಪ್ರತಿಭಟನೆ. ಬೆಳಗಾವಿ ಕನ್ನಡಿಗರ ಜೊತೆ ನಾವಿದ್ದೀವಿ ಅಂತಕ್ಕಂಥ ಸಂದೇಶವನ್ನ ಇವತ್ತು ಆ ಮರಾಠಿ ಗೂಂಡಗಳ ಭೂತದಾನ ಮಾಡೋದ್ರ ಮುಖಾಂತರ ಹೋರಾಟ ಮಾಡ್ತಿದ್ದೀವಿ. ಸರ್ಕಾರ ಈ ಕೂಡಲೇ ಮರಾಠ ಗೂಂಡಗಳನ್ನ ಬಂಧಿಸಿ ಈ ನಾಡಿನಿಂದ ಗಡಿಪಾರು ಮಾಡಬೇಕು, ಅವ್ರ ಮೇಲೆ ಗೂಂಡಾ ಕಾಯ್ದೆ ತೆಗಿಬೇಕು ಅಂತೇಳಿ ಸರ್ಕಾರ ಕನ್ನಡಿಗರಿಗೆ ಪೂರ್ಣ ಪ್ರಮಾಣದ ರಕ್ಷಣೆ ಕೊಡಬೇಕು. ಸರ್ಕಾರ ಕನ್ನಡಿಗರಿಗೆ ಪೂರ್ಣ ಪ್ರಮಾಣದ ರಕ್ಷಣೆ ಕೊಡಬೇಕು. ಕನ್ನಡಿಗರ ಸರ್ಕಾರ ಅಂತೇಳಿ ಕನ್ನಡ ಪರವಾಗಿ ನಿಲ್ಲದ ಈ ಸರ್ಕಾರಕ್ಕೆ ಈ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳಬೇಕಾಗತ್ತೆ. ಹೋರಾಟ ಇದು ಎಚ್ಚರಿಕೆ. ನಾಳೆ ನಾವು ಬೆ- ಹೋರಾಟ ತೀವ್ರ ತಗೊಂಡೋಗ್ಬೇಕಾಗತ್ತೆ. ಬೆಳಗಾವಿಯ ಗಡಿಗೆ ಹೋಗಿ ಅವ್ರೇನು ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ್ದಾರೆ, ಅದೇ ಜಾಗದಲ್ಲಿ ನಿಂತು ನಾವು ಸವಾಲ್ ಹಾಕಿ ನೀವು ಸುಸಂಸ್ಕೃತವಾದ ಬಂದ್ರ ಎದುರುಗಡೆ ಅಂತಕ್ಕಂಥ ಸವಾಲ್ ಹಾಕಂತ ಹೋರಾಟವನ್ನ ಶೀಘ್ರವಾಗಿ ಮಾಡ್ತೀವಿ ನಾವು. ಸರ್, ಇದು ಮೌಖಿಕವಾಗಿ ಬೆಂಬಲ ವ್ಯಕ್ತಪಡಿಸಿದ್ರೆ ಅವರು ಕನ್ನಡಿಗರ, ಯಾರು ವಿರೋಧ, ಈ ಹೋರಾಟವನ್ನು ಯಾರು ವಿರೋಧ ವ್ಯಕ್ತಪಡಿಸ್ತಾರೆ? ಈ ನಾಡಿನ ಅನ್ನ ತಿಂದು ಈ ಹೋರಾಟವನ್ನು ವಿರೋಧ ಮಾಡೋದು ಅವರು ನಾಡದ್ರೋಹಿನೇ. ಆದ್ರಿಂದ ಈ ಹೋರಾಟಕ್ಕೆ ಯಾರ ವಿರೋಧ ಇಲ್ಲ, ಇದು ಸಮಸ್ತ ಕನ್ನಡಿಗರ ಹೋರಾಟ.
ಈ ಪರ ಪರೋಡಿ ತಲೆ ಹಿಡ್ಕು ತಲೆ ಹಿಡ್ಕ ಮರಾಠಿ ಪುಂಡ್ರು ಏನು ನಮ್ಮ ಕನ್ನಡದ ಚಾಲಕ ಮತ್ತು ನಿರ್ವಾಹಕರ ಮೇಲೆ ಏಕಾಏಕಿ ಹಲ್ಲೆ ಮಾಡಿ, ಯಾಕೆ ಅಂತಂದರೆ ಕನ್ನಡ ಮಾತಾಡಿ ಕನ್ನಡ ಟಿಕೆಟ್ ತಗೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ನೀವು ಮರಾಠಿಲಿ ಮಾತಾಡಿ ಅಂತ ಕೇಳಿ ಅವರು ಗ ಮಾತಾಡಲ್ಲ, ನಾವು ಕನ್ನಡ ಮಾತಾಡ್ತೀವಿ, ಇದು ಕರ್ನಾಟಕ ಅಂತೇಳಿ ಟಿಕೆಟ್ ಕೊಡೋ ನೆಪದಲ್ಲಿ ನೀವು ಊರಿಗೆ ಬನ್ನಿ ನೋಡ್ಕೋತೀವಿ ಅಂತ ಆ ಊರಿಗೆ ಹೋದಂಥ ಬಸ್ಸನ್ನ ಕಂಡಕ್ಟ್ರು ಮತ್ತು ಡ್ರೈವರನ್ನು ಮಾರಣಾಂತಿಕ ಹಲ್ಲೆ ಮಾಡಿದಂತಹ ರಣಹೇಡಿಗಳು, ನಿಮಗೆ ತಾಕತ್ತಿದ್ರೆ, ನಿಮಗೆ ಗಂಡಸ್ತನ ಇದ್ದರೆ ಇನ್ನು ಮುಂದೆ ನಿಮ್ಮ ಪುಂಡಾಟಿಗೆನ ಈ ಕೂಡಲೇ ನಿಲ್ಲಿಸಬೇಕು. ನಿಮ್ಮ ಯೋಗ್ಯತೆ ಇದ್ದರೆ, ನೀವು ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ನಮ್ಮ ಕರ್ನಾಟಕದಿಂದ ತೊಲಗಿ. ನಮ್ಮ ಕರ್ನಾಟಕದಲ್ಲಿ ನಿಮ್ಗೆ ಜಾಗ ಇಲ್ಲ, ನಿಮಗೆ ಯೋಗ್ಯತೆನೂ ಇಲ್ಲ. ಕರ್ನಾಟಕದ ಅನ್ನ ಬೇಕು, ನೀರು ಬೇಕು, ಗಾಳಿ ಬೇಕು, ಆದರೆ ಕನ್ನಡ ಬೇಡವಾ? ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ ಪದೇ ಪದೇ ನೀವು ಪ ಈ ಥರ ಖ್ಯಾತೆ ತೆಗಿತಾ ಇದ್ರೆ ನಿಮಗೆ ನಾವೇ ತಕ್ಕ ಶಾಸ್ತಿಯನ್ನು ಮಾಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಈ ಕೂಡಲೇ ಅವರನ್ನ ಗೂಂಡಾ ಆಕ್ಟ್ ಅಡಿ ಬಂಧಿಸಿ ಅವರನ್ನ ಗಡಿಪಾರು ಮಾಡಬೇಕು. ಇಲ್ಲದೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಪಣ ಮನೆ ನುಗ್ಗಿ ಹಲ್ಲೆ ಮಾಡಬೇಕಾಗ್ತದೆ. ಇದಕ್ಕೆ ರಾಜ್ಯ ಸರ್ಕಾರ ನೇರವಾಗಿ ಹೊಣೆ ಆಗ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಇದು ಎಷ್ಟು ಪದೇ ಪದೇ ಕನ್ನಡಿಗರ ಮೇಲೆ ದರ್ಪ, ಇದು ಸಹಿಸಲ್ಲ, ಇದು ನಿಲ್ಬೇಕು. ನಿಮ್ಮ ಯೋಗ್ಯತೆ ಇದ್ರೆ ಕನ್ನಡ ನಾಡಿನಲ್ಲಿ ಬದುಕೋ ಯೋಗ್ಯತೆ ಇದ್ರೆ ಬದುಕಿ, ಇಲ್ಲ ಅಂದ್ರೆ ಜಾಗ ಗಂಟು ಮೂಟೆ ಕಟ್ಕೊಂಡು ಜಾಗ ಖಾಲಿ ಮಾಡಿ. ಇಲ್ಲ ಅಂದ್ರೆ ನೀವು ಇದೇ ತರ ಮುಂದುವರಿಸಿದ್ರೆ ನಾವು ಕೈಗೆ ಬಳೆ ತೊಟ್ಕೊಂಡಿಲ್ಲ ಕನ್ನಡಿಗರು, ಮನೆ ನುಗ್ಗಿ ಎಳ್ಕೊಂಡ್ಬಂದು ಬಾರಿಸ್ಬೇಕಾಗ್ತದೆ, ನಿಮ್ಮನ್ನು ಓಡಿಸ್ಬೇಕಾಗ್ತದೆ, ಮರಾಠಿ ನಾಡಿಗೆ ಓಡಿಸ್ಬೇಕಾಗುತ್ತೆ. ನಿಮ್ಮ ಕನ್ನಡ ನಾಡಲ್ಲಿ ಜಾಗ ಇಲ್ಲ, ನಿಮಗೆ ಬದುಕಕ್ಕೆ ಯೋಗ್ಯತೆ ಇಲ್ಲ. ಒಬ್ಬ ನೌಕರರಿಗೆ ನೀವು ಈ ರೀತಿ ಹಲ್ಲೆ ಮಾಡೋದು ಇದು ಎಷ್ಟು ಸರಿ? ಈ ಕೂಡಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರು ದಯಮಾಡಿ ಅವರನ್ನ ಗೂಂಡಾ ಆಕ್ಟ್ ಅಡಿ ಬಂಧಿಸಿ ಅವ್ರ ಕಾನೂನು ರೀತಿ ಕ್ರಮ ತಗೊಂಡು ಅವ್ರು ಜೈಲಿಗೆ ಕಟ್ಟಬೇಕು, ಅವ್ರನ್ನ ಕರ್ನಾಟಕದಿಂದ ಗಡಿಪಾರು ಮಾಡ್ಬೇಕು. ಅವ್ರಿಗೆ ಇರಾಕ್ ಯೋಗ್ಯತೆ ಇಲ್ಲ. ಕನ್ನಡಿಗರ ಮೇಲೆ ಪದೇ ಪದೇ ಹಲ್ಲೆ ಮಾಡೋದು, ಈ ಥರ ದಬ್ಬಾಳಿಕೆ ಮಾಡೋದು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಸಹಿಸೋದಿಲ್ಲ. ಇದು ಸಾಂಕೇತಿಕವಾದ ಹೋರಾಟ ಅಷ್ಟೇ, ಇದು ಸಾಂಕೇತಿಕ. ನೀವು ಈಗಲೇ ಎಚ್ಚೆತ್ಕೊಬೇಕು ರಾಜ್ಯ ಸರ್ಕಾರ. ಕನ್ನಡಿಗರು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬೀದಿಗಿಳಿದ್ರೆ, ಈಗಾಗಲೇ ಬೀದಿಗಿಳಿತಾ ಇದ್ದಾರೆ, ಬೀದಿಗಿಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವೇ ಈ ಮರಾಠ ತಲೆಹಿಡಿಕರನ್ನ ಕರ್ನಾಟಕದಿಂದ ಓಡಿಸ್ಬೇಕಾಗ್ತದೆ. ಎಚ್ಚೆತ್ಕೊಳ್ಳಿ, ಈ ಕೂಡಲೇ ಬಂಧಿಸಿ ಅವ್ರನ್ನ ಫಸ್ಟು ಗುಂಡಿಡಿ, ಅವ್ರ ಕಾಲು ಗುಂಡಿಡಿ. ಇನ್ನೊಂದ್ಸಾರಿ ಈ ಕೆಲಸ ಮಾಡೋದಿಲ್ಲ ಈ ಪುಂಡ್ರು. ಹಾಗಾಗಿ ನೇರವಾದ ಎಚ್ಚರಿಕೆ ಸಾಂಕೇತಿಕ ಪ್ರತಿಭಟನೆಯಿಂದ ಅವರ ಸರ್ಕಾರಕ್ಕೆ ನೇರವಾದ ಎಚ್ಚರಿಕೆ. ಯಾಕೆಂದ್ರೆ ಈ ಮುಖಾಂತರ ಈ ಪುಂಡರನ್ನ ಬಂಧಿಸಿ ಅವ್ರನ್ನ ಜೈಲ್ಗಟ್ಟಬೇಕು. ಇಲ್ಲ ಅಂದ್ರೆ ರಕ್ಷಣಾ ವೇದಿಕೆ ಮುಂದಿನ ಹೋರಾಟ ಕ್ರಾಂತಿಕಾರಿ ಹೋರಾಟ ಆಗಿರ್ತದೆ. ಒಂದು ಎಚ್ಚರಿಕೆ ಕೊಡೋಕೆ ಇಚ್ಛೆಪಡ್ತೀನಿ.
ನಮ್ಮ ರಾಜ್ಯಾಧ್ಯಕ್ಷರು ಶಿವರಾಮೇಗೌಡರು ನಮ್ಮ ಆನೇಕಲ್ ಗಡಿಭಾಗದಲ್ಲಿ ಏನು ಇವತ್ತು ಸಾಂಕೇತಿಕವಾಗಿ ಈ ಬಂದನ್ನು ನಂಬ್ಕೊಂಡಿದ್ರು, ಇದನ್ನು ಖಂಡಿಸಿ ಏನು ನಮ್ಮ ಬೆಳಗಾವಿ ಗಡಿ ಭಾಗದಲ್ಲಿ ಎಮ್ ಎಸ್ ಪುಂಡ್ರು ಇದೇ ರೀತಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ನಮ್ಮ ಕನ್ನಡಿಗರ ಮೇಲೆ ಹಲ್ಲೆಯನ್ನು ಮಾಡ್ತಾವ್ರೆ. ಇದನ್ನು ನಮ್ಮ ರಾಜ್ಯ ಸರ್ಕಾರ, ಅದೇ ನಮ್ಮ ಗಡಿ ಭಾಗದಲ್ಲಿರೋ ಲಕ್ಷ್ಮೀ ಹೆಬ್ಬಳ ಹೆಬ್ಬ ಹೆಬ್ಬಾಳ್ಕರ್ ಅವರು ನಮ್ಮ ಕನ್ನಡಿಗರಿಗೆ ನ್ಯಾಯ ಒದಗಿಸ್ಕೊಟ್ಟಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಆ ಗಡಿ ಭಾಗದಲ್ಲಿ ದೊಡ್ಡ ಹೋರಾಟವನ್ನು ಮಾಡ ಮಾಡೋ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಈ ರೀತಿ ನಮ್ಮ ಏನು ಒಂದು ನೀವು ಕ- ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಬರ ಕನ್ನಡನ ಮಕ್- ಮಾತಾಡಿದ್ರೆ ಏನೇನು ಬೇರೆ ಭಾಷೆಗಳಲ್ಲಿ ಮಾತಾಡೋಕ್ಕಾಗ್ತೈತಾ? ನೀವು ಗಡಿ ಭಾಗದಿಂದ ಬಂದು ನೀವು ಕನ್ನಡ ಕಲಿಬೇಕು. ಕನ್ನಡ ಕಲ್ತಿಲ್ಲ ಅಂದರೆ ನಿಮ್ಮ ಗಡಿ ಭಾಗದ ಗಡಿ ಬಾಡಿ ದಾಟಿ ಯಾಕೆ ಬರ್ತೀರಾ ನೀವು? ನಿಮ್ಮ ಮಹಾರಾಷ್ಟ್ರ ಆ ಆ ಭಾಗದಲ್ಲಿ ನೀವು ಇದ್ಕೊಳ್ಳಿ. ನಮ್ಮ ಕನ್ನಡ ಕನ್ನಡಿಗರಿಗೆ ಯಾಕೆ ತೊಂದರೆ ಕೊಡ್ತೀರಾ? ಈ ರೀತಿ ತೊಂದರೆ ಕೊಟ್ಕೊಂಡು ಕೊಟ್ಕೊಂಡು ನಮ್ಮ ಕನ್ನಡಿಗ ಕನ್ನಡಿಗರನ್ನು ಕೆಳ ಕೆಣಕ್ತಾ ಇದ್ದಾರೆ. ಇದೇ ರೀತಿ ಮಾಡ್ತಾ ಇದ್ರೆ ಮುಂದಿನ ಆ, ದಿನಗಳಲ್ಲಿ ಇದನ್ನು ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಮತ್ತು ಅಲ್ಲಿರೋ ಸಚಿವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.